ನಮಸ್ಕಾರ ವೀಕ್ಷಕರೇ ನಮಸ್ಕಾರ ವೀಕ್ಷಕರೇ ಸೊ ರಮೇಶ್ ಅವರೇ ನೀವು ತುಂಬ ಜನಕ್ಕೆ ಪರಿಹಾರಗಳು ಕೊಟ್ಟಿದ್ದೀರಾ ಹೌದು ಸರ್ ಕೆಲವರು ತುಂಬ ದೊಡ್ಡ ಮಟ್ಟದಲ್ಲಿ ಸಾಲ ಮಾಡ್ಕೊಂಡಿರ್ತಾರೆ ಸಾಲಗಳು ಯಾಕಂದರೆ ದೊಡ್ಡ ದೊಡ್ಡಾಗಿ ಏನೋ ಒಂದು ಬಿಸ್ನೆಸ್ಸು ಇನ್ವೆಸ್ಟ್ಮೆಂಟ್ ಮಾಡಿ ಸಾಲಕ್ಕೆ ಸಿಕ್ಕಾಕ್ಕೊಂಡು ದಾರಿನೇ ಎಲ್ಲ ಸೂಸೈಡ್ ಲೆವೆಲ್ಲು ಇಲ್ಲಾಂದರೆ ಬೇರೆ ಇಡೀ ಜೀವನ ಅವ್ರದ್ದು ಇಡೀ ಏನಿದೆ ಆಸ್ತಿ ಪೂರ್ವಿಕರದು ಅವುಗಳನ್ನೆಲ್ಲ ಮಾರಿ ಇಲ್ಲ ಬ್ಯಾಂಕ್ ಅವರು ಬಂದು ತುಂಬ ರಿಸ್ಕ್ ಅಂದರೆ ಕ್ರಿಕ್ ಕ್ರಿಕ್ ಅಂದರೆ ಅವರು ತೊಂದರೆ ಕೊಡ್ತಾರೆ ತೊಂದರೆಗಳು ಕೊಡ್ತಾ ಇರ್ತಾರೆ ಬ್ಯಾಂಕ್ ಅವ್ರ ಕಡೆಯಿಂದ ಸಾಕಷ್ಟು ಜನಕ್ಕೆ ಈ ಥರದಕ್ಕೆ ಒಂದು ಅನುಭವ ಆಗೈತೆ ಯಾಕಂದರೆ ಐಡಿಯಾ ಇಲ್ಲದೆ ಕೆಲವೊಂದಷ್ಟು ಬಿಸ್ನೆಸ್ ಬಗ್ಗೆ ಒಂದು ಜ್ಞಾನ ಇಲ್ಲದೆ ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಬೆಳಿಬೇಕು ನಾವು ನಾಲ್ಕು ಜನಗಳ ಮುಂದೆ ಸಮಾಜದಲ್ಲಿ ನಿಂತ್ಕೋಬೇಕು ಅಂತ ಒಂದಷ್ಟು ಲೋನು ಅದು ಇದು ಮಾಡಿ ಸಾಲ ಮಾಡಿ ಬಿಸ್ನೆಸ್ ಆಗಿಬಿಟ್ಟು ಬಿಸ್ನೆಸ್ ಲಾಸ್ ಆಗಿ ಸಾಲಕ್ಕೆ ಸಿಕ್ಕಾಕ್ಕೊಂಡು ಸಾಲ ತೀರ್ಸೋಕ್ಕಾಗ್ದೆ ಸೂಸೈಡ್ ಅನ್ನೋ ಲೆಕ್ಕಕ್ಕೆ ಕೆಲವರು ಇದ್ದಾರೆ ನಮ್ಮ ಸಮಾಜದಲ್ಲಿ ಈ ಥರ ಕೇಸ್ಗಳು ನಿಮಗೆ ಸಿಕ್ಕಿ ಸಾಲ ತೀರಿಸಿ ಅವರು ವಾಪಸ್ಸು ಒಂದು ಸ್ಟೇ ಆಗೋ ಲೆಕ್ಕಕ್ಕೆ ಅವರು ನಿಮ್ಮ ನಿಮ್ಮ ನಿಮ್ಮಿಂದ ಒಂದು ಸಜೆಷನ್ ಕಾರಣ ಇದ್ದರೆ ವಿಚಾರ ನಮ್ಮ ವಿಚಾರ ಇದ್ದಾರೆ ಸರ್ ನಾನು ಹೇಳ್ತೀನಿ ಕಾಲಕ್ಕೆ ತಗೊಳೋಣ ಆಮೇಲೆ ಈ ತುಂಬಾ ಜನಕ್ಕೆ ಆರ್ಥಿಕ ಪರಿಸ್ಥಿತಿ ಅನ್ನೋದು ನೈಂಟಿ ನೈನ್ ಪರ್ಸೆಂಟ್ ಎಲ್ಲರಿಗೂ ಇದೆ ಸರ್ ಈ ಪ್ರಪಂಚದಲ್ಲಿ ಅಂಥವ್ರಿಗೆ ನಾನು ಅತಿ ಹೆಚ್ಚು ಸಜೆಷನ್ ಮಾಡ್ತೀನಿ ಅತಿ ಹೆಚ್ಚು ಪರಿಹಾರ ಕೊಟ್ಟಿದ್ದೀನಿ ಈಗ ಯಾಕೆ ಸಾಲಕ್ ಸಿಕ್ಕಾಕೊಳ್ತಾರೆ ಯಾಕೆ ಬಿಸ್ನೆಸ್ ಲಾಸ್ ಆಗ್ತಾ ಇದೆ ಸಾಲ ಮಾಡಿ ಬಿಸ್ನೆಸ್ ಮಾಡಿ ಅದೂ ಕಳ್ಕೊಂಡು ಕೊನೆ ಹಂತಕ್ಕೆ ನೀವ್ ಹೇಳಿದಾಗೆ ಸೂಸೈಡ್ ಲೆವೆಲ್ಗೂ ನಮ್ ಜೀವನ ಇಷ್ಟೇನಾ ಮುಗೀತಾ ಅಂತ ಎಷ್ಟೋ ಜನ ನಮ್ಮ ವೀಕ್ಷಕರು ಇವತ್ತು ತುಂಬಾ ಕಷ್ಟ ಪಡ್ತಾ ಅಂಥವ್ರಿಗೆ ಅಂತವ್ರಿಗೆ ಏನ್ ಸಮಸ್ಯೆ ಆಗಿರ್ಬೋದು ಅಂತಂದ್ರೆ ಮೇಯ್ನ್ ಆಗಿ ಬಂದ್ಬಿಟ್ಟು ಅವ್ರದ್ದು ಜಾತಕ ಕೆಟ್ಟಿರುತ್ತೆ ಅದಾದ್ಮೇಲೆ ಅವ್ರು ಯೂಸ್ ಮಾಡೋ ಮೊಬೈಲ್ ನಂಬರ್ ಆಗಲಿ ಕಾರ್ ನಂಬರ್ ಆಗಲಿ ತುಂಬಾ ಕೆಟ್ಟಿರುತ್ತೆ ಅವ್ರಿಗೆ ಗೊತ್ತಿರಲ್ಲ ಮತ್ತೆ ಅವರು ಈ ಕೆಲವೊಂದು ಬಿಸ್ನೆಸ್ನ ಕೆಲವೊಂದು ಮುಹೂರ್ತಗಳು ಕೊಟ್ಟಿರ್ತಾರೆ ಕೆಲವರು ಕೆಲವರು ಅವರೇ ಓಪನ್ ಆಗಿ ಅವರೇ ಓನ್ ಆಗಿ ಯೋಚನೆ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಯಾರನ್ನೇನು ಕೇಳೋದು ಇವತ್ತು ಒಳ್ಳೆ ದಿನ ನಾನೇ ಮಾಡ್ಬಿಡ್ತೀನಿ ಪೂಜೆ ಮಾಡ್ಬಿಡ್ತೀನಿ ಬಿಸ್ನೆಸ್ ಓಪನ್ ಮಾಡಿಬಿಡ್ತೀನಿ ಈ ಥರ ಎಲ್ಲ ತುಂಬ ಜನ ಮಾಡಿರ್ತಾರೆ ಅದು ಅವ್ರಿಗೆ ಆಗಿ ಬಂದಿರೋಲ್ಲ ಒಂದು ಮುಹೂರ್ತ ಅನ್ನೋದು ಎಷ್ಟು ಇಂಪಾರ್ಟೆಂಟು ಒಂದು ಗಳಿಗೆ ಒಂದು ಬ್ರಹ್ಮ ಮುಹೂರ್ತ ಆಗಲಿ ಒಂದು ದಿನ ಒಂದು ನಕ್ಷತ್ರ ಗಳಿಗೆ ಅನ್ನೋದು ತುಂಬ ಇಂಪಾರ್ಟೆಂಟು ಇದು ನಮ್ಮ ವೀಕ್ಷಕರಾಗ್ಲಿ ಯಾರೇ ಆಗಿರಲಿ ಒಂದು ಬಿಸ್ನೆಸ್ ಆಗಲಿ ಒಂದು ಮನೆ ಕಟ್ಟೋದು ಗುದ್ಲಿ ಪೂಜೆ ಒಂದು ಗಾಡಿ ತೊಗೊಬರೋದು ಏನೇ ಒಂದು ಹೊಸ ಕೆಲಸ ಮಾಡಿ ಮನೆಗೆ ಚಿನ್ನ ತಗೊಂಬರ್ಬೇಕಾದ್ರೂ ದಿನಸಿ ತಗೊಂಬರ್ಬೇಕಾದ್ರೂ ಅದಕ್ಕೆ ದಿನ ಗಳಿಗೆ ಮುಹೂರ್ತ ಅಂತಿದೆ ಎಷ್ಟೋ ಜನಕ್ಕೆ ನಮ್ಮ ವೀಕ್ಷಕರಿಗೆ ಒಂದು ಲಕ್ಕಿ ಡೇಟ್ಸ್ ಲಕ್ಕಿ ಕಲರ್ಸ್ ಲಕ್ಕಿ ನಂಬರ್ಸ್ ಅನ್ನೋದಿರುತ್ತೆ ಡೇಂಜರ್ ನಂಬರ್ ಡೇಂಜರ್ ಡೇ ಡೇಂಜರ್ ನಕ್ಷತ್ರ ಇವು ಇರುತ್ತೆ ಇದು ಜ್ಯೋತಿಷ್ಯದಲ್ಲಿ ಬರುತ್ತೆ ಇದನ್ನ ತಿಳ್ಕೊಂಡು ಅವ್ರು ಯಾವುದೇ ಒಂದು ಹೊಸ ಕೆಲಸ ಪ್ರಾರಂಭ ಮಾಡ್ಬೇಕಾದ್ರೆ ಒಂದು ಯಾರಿಗಾದ್ರೂ ನಮ್ಮಂತವ್ರಿಗೆ ಗೊತ್ತಿರೋರ್ಗೆ ಇಲ್ಲ ಅವ್ರಗ್ ಬೇಕಾದವ್ರ ಹತ್ರ ಒಳ್ಳೆ ಮುಹೂರ್ತ ಟೈಮಿಂಗ್ ಗಳಿಗೆ ನಕ್ಷತ್ರ ದಿನ ಡೇಟ್ ತಗೊಂಡು ಅದನ್ನು ಸ್ಟಾರ್ಟ್ ಮಾಡಬೇಕು ಅದ್ರ ಜೊತೆಗೆ ಅವ್ರದ್ದು ಜಾತ್ಕೂ ಪರಿಶೀಲನೆ ಮಾಡ್ಕೋಬೇಕು ಅವ್ರದ್ದು ಏನಾದರೂ ಪೂರ್ಯ ಪುಣ್ಯದ ಕರ್ಮಗಳಿದೆಯಾ ಇಲ್ಲ ಅವ್ರಿಗೆ ದಶಾಭುಕ್ತಿ ಚೆನ್ನಾಗಿದೆಯಾ ಟೈಮ್ ಚೆನ್ನಾಗಿದೆಯಾ ಇಲ್ಲ ಅವ್ರದ್ದು ತೊಂದರೆ ಆಗುತ್ತಾ ನಾವು ಏನು ಬಿಸ್ನೆಸ್ ಮಾಡಿದ್ರೆ ಉದ್ಧಾರ ಆಗ್ತೀವಿ ಅದು ಕೆಲವೊಂದು ಬಿಸ್ನೆಸ್ ಮಾಡ್ತಾರೆ ಕೆಲವು ಕಬ್ಣ ಈಗ ನೋಡಿ ಕಬ್ಣ ನಾವು ಅದನ್ನ ಶನಿಕಾರ ಕಾಣ್ತೀವಿ ಅದು ಬಂದ್ಬಿಟ್ಟು ಎಲ್ಲರಿಗೂ ಹೊಲಿಯಲ್ಲ ಕಪ್ನ ಕೆಲವ್ರಿಗೆ ಹೊಲಿದ್ರೆ ನಾವು ತುಂಬಾ ಜನ ನೋಡಿದೀವಿ ನಮ್ಮಲ್ಲೇ ಸುಮಾರು ಟ್ರಾವೆಲ್ಸ್ ಗಳು ಇದಾವೆ ಸ್ಟೀಲ್ ಇಂಡಸ್ಟ್ರಿ ಇದೆ ಟ್ರಾವೆಲ್ಸ್ ಇದೆ ಕಬ್ನ ಕೆಲವ್ರಿಗೆ ಹೊಲಿಯುತ್ತೆ ಕೆಲವ್ರಿಗೆ ಹೊಲಿಯಲ್ಲ ಕೆಲವ್ರು ಯಾರಿಗೆ ಹೊಲಿದಿರುತ್ತೆ ಅವ್ರ ಹತ್ರ ಎರಡ್ ಸಾವಿರ ಕಾರು ಟ್ರಾವೆಲ್ಸ್ ಅಲ್ಲಿ ಮೂರ್ ಸಾವಿರ ಕಾರು ಮತ್ತೆ ಸ್ಟೀಲ್ ಇಂಡಸ್ಟ್ರಿಲಿ ಲಕ್ಷ ಕೋಟಿ ಅಂತ ಟನ್ ಗಟ್ಲೆ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಯಾರಿಗೆ ಆಗ ಬರಲ್ಲ ಅವ್ರ ಕಬ್ನದ್ ಬಿಸ್ನೆಸ್ ಕೈ ಹಾಕಿದ್ರೆ ಕೈ ಸುಟ್ಕೊಂಡ್ ಲಾಸ್ ಮಾಡ್ಕೊಂಡಿರೋ ಎಷ್ಟೋ ಜನ ಇದೆ ಇಂಡಸ್ಟ್ರಿಗಳಲ್ಲಿ ಎಷ್ಟೋ ಜನ ಲಾಸ್ ಮಾಡ್ಕೊಂಡಿದ್ದಾರೆ ಅವ್ರ ಜಾತಕಗಳ್ನ ಚೆಕ್ ಮಾಡಿಸ್ಕೋಬೇಕು ಅವ್ರ ವೆಹಿಕಲ್ ನಂಬರ್ ಆಗ್ಲಿ ಮೊಬೈಲ್ ನಂಬರ್ ಆಗ್ಲಿ ತುಂಬ ಕೆಟ್ಟಿರುತ್ತೆ ಅದನ್ನು ಸರಿ ಮಾಡಿಕೊಂಡು ಅವರು ಒಳ್ಳೆ ಮುಹೂರ್ತ ಒಳ್ಳೆ ಗಳಿಗೆಯಲ್ಲಿ ರೀಸ್ಟಾರ್ಟ್ ಮಾಡಿದ್ರೆ ಇದು ಓಕೆ ಅವು ಇದು ಬಿಸ್ನೆಸ್ ಅವ್ರಿಗೆ ಇಂಪ್ರೂವ್ಮೆಂಟ್ ಕಾಣ್ತಾ ಬರುತ್ತೆ ದಿನೇ ದಿನೇ ಆಗುತ್ತೆ ಈ ಪ್ರಪಂಚದಲ್ಲಿ ಯಾರು ಲಾಟ್ರಿ ಟಿಕೆಟ್ ಹೊಡೆದಂಗೆ ರಿಸಲ್ಟ್ ಯಾರು ಕೊಡೋಕ್ಕಾಗಲ್ಲ ಅದರಲ್ಲಿ ನಿಮ್ಮಲ್ಲಿ ಪುಣ್ಯ ಇದ್ದು ನಿಮ್ಮಲ್ಲಿ ಒಳ್ಳೆ ಫಲ ಇದ್ದರೆ ಹದಿನೈದು ದಿವಸಕ್ಕೆ ರಿಸಲ್ಟ್ ಸಿಕ್ಕಿದೆ ನಮ್ಮ ವೀಕ್ಷಕರು ಎಷ್ಟೋ ದಿನ ನಮ್ಮ ಹತ್ರನೇ ಮಾತಾಡಿ ನಮ್ಗೆ ಹದಿನೈದು ದಿಸಕ್ಕೆ ರಿಸಲ್ಟ್ ಸಿಕ್ಕಿದೆ ಒಂದು ತಿಂಗಳಿಗೆ ರಿಸಲ್ಟ್ ಸಿಕ್ಕಿದೆ ಅಂತ ಇದೆ ಕೆಲವ್ರು ಆರು ತಿಂಗಳಿಗೆ ರಿಸಲ್ಟ್ ಸಿಗುತ್ತೆ ಕೆಲವ್ರಿಗೆ ಮೂರು ತಿಂಗಳಿಗೆ ರಿಸಲ್ಟ್ ಸಿಗುತ್ತೆ ನಾವು ಕೊಡೋ ಪರಿಹಾರಗಳನ್ನ ಚಾಚೂ ತಪ್ಪದೆ ನೀಟಾಗಿ ಪ್ರತಿ ಒಂದು ಮುಗಿಸಿದ್ರೆ ನಿಮ್ಮ ಕಣ್ಣು ಮುಂದೆ ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ನಮ್ಮ ವೀಕ್ಷಕರಿಗೆ ಅರ್ಧಂಬರ್ಧ ಮಾಡಿ ಮಾಡಿರೋರ್ಗು ರಿಸಲ್ಟ್ ಸಿಕ್ಕಿದೆ ಏನೂ ಮಾಡಿದಿರ ಈ ಕಿವಿಲ್ ಕೇಳಿ ಆ ಕಿವಿಲ್ ಬಿಟ್ಟರೆ ನಿಮ್ಮ ಟೈಮ್ ವೇಸ್ಟು ನಿಮ್ಗೆ ಹಣನೂ ವೇಸ್ಟು ನಮ್ಮ ಟೈಮ್ ವೇಸ್ಟು ನಮ್ಮ ಎನರ್ಜಿನೂ ವೇಸ್ಟು ನಮ್ಮ ಜ್ಞಾನನೂ ವೇಸ್ಟು ಸೊ ಯಾರಾದರೂ ಆ ಥರ ನೀವು ರಿಸಲ್ಟ್ ಕೊಟ್ಟಿರೋ ಕೊಟ್ಟಿರೋರು ಇದ್ದಾರೆ ಸರ್ ನಾನು ಇವಾಗ ನಿಮಗೆ ಅದಕ್ಕೆ ಕಾಲ್ಗೆ ತೊಗೊಂಡ್ಬಿಡ್ತೀನಿ ಸರ್ ನಮಸ್ಕಾರ ಸರ್ ಅರವಿಂದ್ ಸರ್ ಇದ್ದಾರೆ ಮಾತಾಡಿ ಸರ್ ಹ್ಞೂ ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಆರಾಮಿದ್ದೀರಾ ಓ ಸರ್ ಆರಾಮೈತಿ ಸರ್ ಅಂದರೆ ಓಕೆ ಹೇಳಿ ಸರ್ ಈಗ ರಮೇಶ್ ಶರ್ಮವರು ಯಾವ ತರ ನಿಮಗೆ ಪರಿಹಾರ ಕೊಟ್ಟಿದ್ದಾರೆ ಏನು ಒಳ್ಳೇದಾಗಿದೆ ಸರ್ ನನಗೆ ಪರಿಹಾರ ಕೊಟ್ಟರು ನನಗೆ ಒಂದು ತಿಂಗಳಲ್ಲಿ ಹತ್ತು ಲಕ್ಷ ರೂಪಾಯಿ ಸರ್ ಲೋನ್ ತಿರ್ಸ್ಕೊಂಡೆ ಸರ್ ಸಾಲ ತಿರ್ಸ್ಕೊಂಡೆ ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಹತ್ತು ಲಕ್ಷ ಲೋನ್ ತೀರ್ಸಿದ್ರು ಹತ್ತು ಲಕ್ಷ ಲೋನ್ ತಿರ್ಸ್ಕೊಂಡೆ ಏನು ಬಿಸ್ನೆಸ್ ಮಾಡ್ತೀರಾ ಸರ್ ನನ್ನದು ಬಿಸ್ನೆ ಡೆವಲಪರ್ ಇದೆ ಸರ್ ನಾನು ಓ ಲ್ಯಾಂಡ್ ಡೆವಲಪರ್ ಆ

ಒಳ್ಳೆದ <laughs> <laughs>

ಆದ್ರೆ ಅವ್ರು ಫೋನ್ ಮಾಡಿದ ತಕ್ಷಣ ಹೆಸರು ಕೇಳಿದೆ ಸರ್ ನಾನು ಕುಬೇರ ಅಂತ ಹೇಳಿದ್ರು ಏನ್ ಸರ್ ಕುಬೇರ ಅಂತ ಹೆಸರು ಇಟ್ಕೊಂಡು ನೀವೇ ಸಾಲದಲ್ಲಿ ತುಂಬಾ ಸಿಕ್ಕಾಕೊಂಡು ಒದಾಡ್ತಾ ಇದ್ದೀರಾ ಅಂತ ಮಾತು ಕೇಳ್ದೆ ಕೇಳಿ ಅವ್ರಿಗೆ ಹೆಸರಲ್ಲಿಲ್ಲ ಅವ್ರು ಫೋನ್ ಮಾಡಿದ ತಕ್ಷಣ ಅವ್ರ ಸಮಸ್ಯೆ ಇದನ್ ಕೇಳಿ ಸರ್ ಇದೊಂದು ಮಾತು ಕೇಳಿ ಸರ್ ನಾನು ಅವಾಗ್ಲೇ ಹೇಳಿದೆ ಕೇಳಿ ಸರ್ ಇವ್ರಿಗೆ ಸಾರ್ಗೆ ಒಂದು ಮಾತು ಕೇಳಿ ಇವ್ರು ಫೋನ್ ಮಾಡಿದ ತಕ್ಷಣ ವಿತಿನ್ ಒನ್ ಮಿನಿಟ್ಗೆ ಅವ್ರ ಪ್ರಾಬ್ಲಮ್ಸ್ ಎಲ್ಲ ನಾನು ಹೇಳಿದ್ನ ಇಲ್ಲ ಫೋನಲ್ಲ ಕೇಳಿ ಸರ್ ಅಂದ್ರೆ ನಿಮ್ ಬಗ್ಗೆ ಅವ್ರಿಗೆ ಒಂದು ವೀಕಲ್ ಅದ ಫೈಲಸ್ ಓಹ್ ಅಂದ್ರೆ ಅದಕ್ಕೆ ನಿಮ್ಗೆ ಅದು ಬೆಟರ್ ಆಗಿರೋದಕ್ಕೆ ನಿಮ್ ಸಮಸ್ಯೆನ ಅವ್ರ ಫೋನ್ ಮಾಡಿದ ತಕ್ಷಣ ನಿಮ್ಮ ಹೆಸರು ಕೇಳಿದ ತಕ್ಷಣ ನಿಮ್ ಸಮಸ್ಯೆ ಇಂತದೇ ಅಂತ ಅವ್ರು ಹೇಳಿದ್ದಾರೆ ಅಂತ ಹೇಳ್ತಾವ್ರೆ ಅವ್ರ ಹೌದೌದು ಕರೆಕ್ಟ್ ಅದೆಲ್ಲ ಸತ್ಯ ಇತ್ತು ಅವ್ರು ಹೇಳಿದ್ದು ಸತ್ಯ ಸತ್ಯ ಇದೆ ಸತ್ಯ ಇದೆ

ಸರ್ ಇವ್ರು ಫೋನ್ ಮಾಡಿದ ತಕ್ಷಣ ಅವ್ರ ಸಮಸ್ಯೆ ಅವ್ರ ಹೆಸರು ಕುಬೇರ ಅಂತಾನೆ ನನಗೆ ಹೆಸ್ರು ಕೇಳಿದ ತಕ್ಷಣ ನಗೂ ಬರ್ತಾಯಿತ್ತು ಆದರೆ ಅವ್ರ ಜಾತಕ ಒಂದು ಸೆಕೆಂಡಲ್ಲಿ ನೋಡಿದ ತಕ್ಷಣ ಅವ್ರ ಸಾಲದಲ್ಲಿ ಸಿಕ್ಕಾಕೊಂಡು ತುಂಬ ತೊಂದರೆ ಮನೆಯಲ್ಲಿ ನಾನು ಹಂಗೆ ಕೇಳಿದೆ ಏನು ಸರ್ ಕುಬೇರ ಅಂತ ಹೆಸರಿಟ್ಕೊಂಡಿದ್ದೀರಾ ತುಂಬ ನೀವೇ ಸಾಲದಲ್ಲಿ ಇದ್ದೀರಲ್ಲ ಸರ್ ಕುಬೇರ ಎಲ್ಲರಿಗೂ ಸಾಲ ಕೊಡೋದಲ್ವ ಈ ಕಲಿಯುಗದಲ್ಲಿ ಅಂದೆ ಹೌದು ಸರ್ ಅಂತ ತುಂಬ ಪಾಪ ನೊಂದ್ಕೊಂಡು ಮಾತಾಡ್ತಾ ಇದ್ರು ಇವತ್ತು ನೋಡಿ ಎಷ್ಟು ಖುಷಿಯಿಂದ ಮಾತಾಡ್ತಾ ಇದ್ದಾರೆ ಯಾರೇ ನಮ್ಮ ವೀಕ್ಷಕರು ನನ್ನ ಹತ್ರ ಬಂದರೆ ಫಸ್ಟ್ ಆರ್ಥಿಕ ಪರಿಸ್ಥಿತಿನ ಸುಧಾರಣೆ ಮಾಡೋದಕ್ಕೆ ನನ್ನಲ್ಲಿ ದೇವರು ಏನು ಜ್ಞಾನ ಕೊಟ್ಟಿದ್ದೇನೋ ಇಲ್ಲ ನನ್ನಲ್ಲಿ ಏನು ಜ್ಞಾನ ಇದೆಯೋ ಅದನ್ನ ಯೂಸ್ ಮಾಡಿ ಕೆಲವೊಂದು ಪರಿಹಾರಗಳು ಕೊಡ್ತೀನಿ ಸರ್ ಅದು ಅವ್ರಿಗೆ ನಿಧಾನಕ್ಕೆ ಆರ್ಥಿಕ ಸಮಸ್ಯೆನ ಒಂದು ಹಂತಕ್ಕೆ ತಗೊಂಬಂದು ನಿಲ್ಲಿಸುತ್ತೆ ನಂಬರ್ ಚೇಂಜ್ ಮಾಡಿಕೊಟ್ಟೆ ಇವ್ರಿಗೆ ಇವರು ಸ ಜಾತಕ ಪರಿಶೀಲನೆ ಮಾಡಿ ಇವ್ರಿಗೆ ಜಾತಕಕ್ಕೆ ಪರಿಹಾರ ಕೊಟ್ಟೆ ಅದ್ರ ಜೊತೆಗೆ ನಾವು ಹಣಕಾಸಿನ ಅಭಿವೃದ್ಧಿ ತಾಯ್ತಾ ಕೊಟ್ಟಿದ್ದೀವಿ ಇವ್ರಿಗೆ ಅದರಿಂದನೇ ಅವ್ರಿಗೆ ಹಣಕಾಸಿನ ಅಭಿವೃದ್ಧಿ ತಾಯ್ತಾ ಆಗ್ತಾ ಇರೋದು ಈಗ ನಮ್ಮಲ್ಲಿ ಏನೇನು ಸಿಗುತ್ತೆ ಅಂತಂದರೆ ಹಣಕಾಸಿನ ಅಭಿವೃದ್ಧಿಗೆ ತಾಯ್ತಾಯಿ ನೂರು ಥರ ಸಮಸ್ಯೆ ಇರಲಿ ನಾನು ಪೂಜೆ ಮಾಡಿ ತಾಯ್ತಾ ಕಳಿಸ್ಕೊಡ್ತೀನಿ ಸರ್ ಮತ್ತೆ ನಾನೇನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದರೆ ತುಂಬ ಜನ ವೀಕ್ಷಕರು ನಮ್ಮ ವೀಕ್ಷಕ ಬಂಧುಗಳು ನಿಮ್ಮ ಆಫೀಸ್ ಹತ್ರ ಬರ್ತೀನಿ ನಿಮ್ಮ ಆಫೀಸ್ ಆಟ ಕೊಡಿ ನಿಮ್ಮನ್ನು ನೋಡಬೇಕು ನಾನು ಎದುರಿಗೆ ಎದುರಿಗೆ ಮಾತಾಡಬೇಕು ಆಶೀರ್ವಾದ ಪಡಿಬೇಕು ಇಲ್ಲ ನಾನು ಎದುರಿಗೆ ಬಂದರೆ ಮಾತ್ರ ಪರಿಹಾರ ತೊಗೊಳ್ತೀನಿ ಇಲ್ಲಾಂದರೆ ತಗೊಳ್ಳಲ್ಲ ಅಂತ ಹೇಳಿರ್ತಾರೆ ಇವತ್ತರೆಗೂ ನೈಂಟಿ ಪರ್ಸೆಂಟು ನಾನು ಯಾ ನನ್ನ ಬರೋದು ಬೇಡ ಸರ್ ನನಗೆ ನೋಡಿ ಅವರು ಚಳ್ಳಕೆರೆ ಅಂತಾರೆ ಒಬ್ರು ಹುಬ್ಬಳ್ಳಿ ಅಂತಾರೆ ಒಬ್ರು ಧಾರವಾಡ ಅಂತಾರೆ ರಾಯಚೂರು ಅಂತಾರೆ ಅಲ್ಲಿಂದ ಬಂದು ಹೋಗೋದಕ್ಕೆ ಒಂದು ದಿವಸ ಎರಡು ದಿವಸ ಟೈಮ್ ವೇಸ್ಟ್ ಆಗುತ್ತೆ ಅವರಿಗೆ ಮತ್ತು ಇನ್ನೂ ಒಂದು ಅವ್ರು ಬರೋ ಅವ್ರು ಬಂದಾಗ ನಾವು ಆ ಕ್ಷಣಕ್ಕೆ ಅವ್ರಿಗೆ ಸ್ಪಂದಿಸಬೇಕು ಎರಡನೇದಾಗಿ ನನಗೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಅದರಿಂದ ನಾನೇನು ಹೇಳ್ತೀನಿ ಅಂದರೆ ಬರೋದು ಬೇಡ ಸರ್ ನನ್ನನ್ನು ನೋಡಿದ್ರೆ ಏನೂ ಸಿಗೋದಿಲ್ಲ ಅವ್ರಿಗೆ ನಿಮ್ಗೆ ಒಂದು ಕಷ್ಟ ಅಂತ ಫೋನ್ ಮಾಡಿ ನನ್ನನ್ನು ನಂಬಿ ಒಂದು ಕಷ್ಟ ಅಂತ ಫೋನ್ ಮಾಡಿದ್ರೆ ಅವ್ರ ಕಷ್ಟಕ್ಕೆ ನಾನು ಸ್ಪಂದಿಸ್ತೀನಿ ಒಳ್ಳೇದಾಗಲಿ ಫಸ್ಟು ಅವ್ರಿಗೆ ನಾನು ಕೊಡೋ ಪರಿಹಾರಗಳೆಲ್ಲ ಮಾಡ್ಕೊಂಡ್ಲಿ ಕಣ್ಮುಂದೆ ರಿಸಲ್ಟ್ ಸಿಗುತ್ತೆ ಒಳ್ಳೇದಾಗಲಿ ಫಸ್ಟ್ ಆಮೇಲೆ ಯಾವತ್ತಾದರೂ ದೇವ್ರ ಇಚ್ಛೆ ಇದ್ದರೆ ಸಿಗೋಣ ಬಂದು ಎದುರಿಗೆ ಕುತ್ಕೊಂಡು ಮಾತಾಡಬೇಕು ಅನ್ನೋದು ನನಗೇನು ಅಂತ ಇದ್ದಿದೆ ಅಂದರೆ ಒಳ್ಳೇದಾಗಲಿ ಸರ್ ಫಸ್ಟ್ ಪರಿಹಾರ ಕ್ಲಿಯರ್ ಆಗಲಿ ಬಂದು ನನ್ನನ್ನು ನೋಡಿದ್ರೆ ಏನು ಸಿಗೋದಿಲ್ಲ ನಾನು ಮನುಷ್ಯನೇ ಏನೋ ದೇವರು ನನ್ನಲ್ಲಿ ಒಂದು ಜ್ಞಾನ ಕೊಟ್ಟಿದ್ದಾನೆ ಅದರಿಂದ ನಾನು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದೀನಿ ಅದರಿಂದ ಅತಿ ಹೆಚ್ಚು ಫೋನಿನ ಮುಖಾಂತರನೇ ನಾನು ಅತಿ ಹೆಚ್ಚು ಪರಿಹಾರ ಕೊಟ್ಟಿರೋದು ಸರ್ ಇದೇನು ಹೇಳ್ತಾವ್ರೆ ಒಬ್ಬರು ಕಾಲರು ಅವ್ರಿಗೆ ಸಾಕಷ್ಟು ಸಾಲದಲ್ಲಿ ಸಿಕ್ಕೊಂಡಿದ್ದರು ಲೋನ್ಗಳು ಐವತ್ತು ಲಕ್ಷ ಸಾಲ ಇತ್ತು ಅಂತೇನು ಹೇಳಿದರು ಈಗ ತಿಂಗಳಿಗೆ ನಾಲ್ಕೈದು ಲಕ್ಷ ದುಡಿತಾ ಇದ್ದೀನಿ ಆರಾಮ್ಸೆ ಆ ಸಾಲ ಎಲ್ಲ ತೀರ್ಸ್ಕೊಂತೀನಿ ಆ ಧೈರ್ಯ ಬಂದೈತೆ ಅಂತೇಳಿ ಹೇಳ್ತಾವ್ರೆ ಅವ್ರಿಗೆ ರಮೇಶ್ ಅವರು ಬಿಸ್ನೆಸ್ ಡೆವಲಪ್ ಆಗ್ಲಿ ಅಂತ ಒಂದು ತಾಯ್ತ ಬಿಸ್ನೆಸ್ ಗೆ ಹಣದ ಅಭಿವೃದ್ಧಿಗೆ ತಾಯ್ತಾ ಕೊಟ್ಟಿದೀವಿ ನೂರು ಥರ ಸಮಸ್ಯೆ ಇದ್ರು ನಾವು ಪೂಜೆ ಮಾಡಿ ತಾಯ್ತಾ ಕೊಡ್ತೀವಿ ಆ ತಾಯ್ತಕ್ಕೆ ಏನು ಬೇಕಂದ್ರೆ ಫೋಟೋ ಇದ್ರೆ ಸಾಕು ನಮಗೆ ಫೋಟೋ ಹೆಸರು ಇದ್ರೆ ಸಾಕು ಅವರೇನು ನಮ್ಮ ಹತ್ರ ಬರೋದೇ ಬೇಡ ಅವ್ರು ಯಾವುದೇ ಮೂಲೆಯಲ್ಲಿ ಕುತ್ಕೊಂಡು ಒಂದು ಫೋಟೋ ಕಳಿಸ್ಕೊಟ್ಟು ಅವ್ರ ಹೆಸರು ಡೇಟ್ ಆಫ್ ಬರ್ತಿದ್ರೆ ಓಕೆ ಇಲ್ಲಾಂದ್ರೆ ತೊಂದರೆ ಇಲ್ಲ ಅವ್ರ ಹೆಸ್ರು ಫೋಟೋ ಕಳಿಸಿದ್ರೆ ಸಾಕು ಅವ್ರಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ಸಮಸ್ಯೆಗೆ ತಾಯ್ತ ಮಾಡ್ಕೊಡ್ತೀವಿ ಹಣಕಾಸಿನ ಅಭಿವೃದ್ಧಿಗೆ ತಾಯ್ತ ಮಾಡ್ಕೊಡ್ತೀವಿ ಬೇರೆ ಏನೇ ಸಮಸ್ಯೆಗಳಿದ್ರು ತಾಯ್ತ ಮಾಡ್ಕೊಡ್ತೀವಿ ಅದ್ರ ಜೊತೆಗೆ ವಿ ಐ ಪಿ ವಾಸ್ತು ಕಿಟ್ ಇದೆ ನೂರ ಎಂಟು ಐಟಮ್ದು ಮನೆ ಬಾಗಿಲು ಕಟ್ಟೋಕ್ಕೆ ನೆಗೆಟಿವ್ ಕಿಟ್ಟಿದೆ ಅದ್ರ ಜೊತೆಗೆ ನಾವು ಪರಿಹಾರ ಕೊಡ್ತೀವಿ ಅವ್ರ ಜಾತಕ ವಿಶ್ಲೇಷಣೆ ಮಾಡ್ತೀವಿ ಅದಕ್ಕೂ ಪರಿಹಾರ ಕೊಡ್ತೀವಿ ನಂಬರು ಗಾಡಿ ನಂಬರು ಮೊಬೈಲ್ ನಂಬರ್ ಏನಾದರೂ ಕೆಟ್ಟಿದ್ರೆ ಅದಕ್ಕೂ ಪರಿಹಾರ ಕೊಡ್ತೀವಿ ಇದೆಲ್ಲ ಒಟ್ಟಿಗೆ ಮಾಡಿಕೊಂಡ್ರೆ ಅವ್ರ ಜೀವನದಲ್ಲಿ ಸಕ್ಸಸ್ ಕಂಡಿದ್ದಾರೆ ಒಳಿತುಕೊಂಡಿದ್ದಾರೆ ಸೊ ಏಕೆಂದರೆ ಅವರು ಸಾಲಕ್ಕೆ ಸಿಕ್ಕಾಕೊಂಡಾಗ ಯಾರೂ ಏನೂ ಆಗಿಲ್ಲ ತಪ್ಪಿಸ್ಕೊಂಡು ಇದ್ದೆ ಮನೆಗೆ ಸಾಲುಗಾರು ಬಂದಾಗ ಅಂತ ಹೇಳ್ತಾ ಇದ್ರು ಇವಾಗ ಧೈರ್ಯವಾಗಿ ನಾನು ನಿಂತ್ಕೊತೀನಿ ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾವೆ ಆ ಧೈರ್ಯ ಎಲ್ಲೋ ಒಂದು ರೀತಿ ಯಾವುದೋ ಒಂದು ದಾರಿಯಲ್ಲಿ ಅವ್ರಿಗೆ ಸಿಕ್ಕೈತೆ ಅದನ್ನು ಇಲ್ಲಿ ಒಪ್ಪಬೇಕಾಗುತ್ತೆ ಅಂದರೆ ಎಲ್ಲದರಲ್ಲೂ ನಾವು ತಪ್ಪು ಹುಡ್ಕೋದು ಅದು ತಪ್ಪಾಗುತ್ತೆ ಇರೋದ್ರಲ್ಲಿ ಏನು ಬೆಸ್ಟ್ ಐತೆ ನಮ್ಮ ಒಂದು ಜೀವನಕ್ಕೆ ಏನು ನಾವು ಸರಿ ಮಾಡ್ಕೊಳಕ್ಕೆ ಸಾಧ್ಯ ಇದೆ ಅದನ್ನು ಮಾಡಿಕೊಂಡು ಜೀವನ ಬದಲಾಯಿಸ್ಕೊಂಡು ನಾವು ಬೆಳೆಯೋ ಬೆಳೆಯೋ ಒಂದು ಹಾದಿಯಲ್ಲಿ ಓದ್ತಾ ಇದ್ದರೆ ಜೀವನ ನಮ್ಮದು ಬದಲಾಗುತ್ತೆ ನಮ್ಮ ಮನಸ್ಥಿತಿಗಳು ಕೂಡ ಯಾವಾಗೂ ನೆಗೆಟಿವ್ಗಳ್ನ ಥಿಂಕ್ ಮಾಡೋದು ಅದೇನಾಗುತ್ತೆ ಇದೇನಾಗುತ್ತೆ ಅಂತ ಪ್ರಶ್ನೆ ಹಾಕಿದ್ರೆ ಆ ಪ್ರಶ್ನೆಗಳಲ್ಲೇ ನಾವು ಜೀವನ ಕಳ್ಕೊಂಬಿಡ್ತೀವಿ ಇದರಿಂದ ಏನಾದರೂ ಒಳ್ಳೇದಾಗ್ಬೋದು ಅನ್ನೋ ಒಂದು ಹುಮ್ಮಸ್ಸಿಂದ ಜೀವನ ಶುರು ಮಾಡ್ಕೊಂಡು ಹೋದರೆ ಅಲ್ಲಿ ಡೆಫಿನೆಟಾಗಿ ನಮ್ಮ ಜೀವನಕ್ಕೆ ಒಂದು ಯಾವುದೋ ಒಂದು ಬದಲಾಗುತ್ತೆ ದಾರಿ ಸಿಗುತ್ತೆ ಹಾಗಾಗಿ ಇವತ್ತು ಅವರು ಕುಬೇರ ಅಂತ ಸೊ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು ಚಳ್ಳಕೆರೆ ಚಿತ್ರದುರ್ಗದವರು ಸೊ ಇದನ್ನು ನಿಮ್ಮ ಮುಂದೆ ಓಪನ್ ಆಗಿ ತೋರಿಸಿದ್ದೀವಿ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ರಮೇಶ್ ಶರ್ಮಾ ಜೊತೆ ಮಾತಾಡ್ತಾ ಹೋಗ್ತೀನಿ ಎಪಿಸೋಡ್ ನೋಡ್ತಾ ಹೋಗಿ ನಮಸ್ಕಾರ ನಮಸ್ಕಾರ ವೀಕ್ಷಕ